ಬರುತ್ತೆ ಮತ್ತು ಪ್ರಕೃತಿಯಿಂದ ಬರುವಂತಹ ಒಂದು ಅವಿಜ್ಞಾನ ಅನ್ನುವಂಥದ್ದು ಏನು ಬರುತ್ತಾಯಿತೋ ಅಂತಂದರೆ, ಓಡಾಡುವಂತಹ ಜಾಗದಲ್ಲಿ ಏನಾದರೂ ಕೆಟ್ಟು ಗಾಳಿ ಸೋಂಕುವಂಥದ್ದು, ಏನಾದರೂ ಒಂದು ಏನು ತಂತ್ರ ಕುತಂತ್ರಗಳು, ಮಾಟ ಮಂತ್ರ ಅನ್ನುವಂಥದ್ದು ಏನು ಹೇಳ್ತೀವೋ ಇವುಗಳಿಂದನೂ ಕೂಡ ಜನಗಳಿಂದ ಮಾಡುವಂತಹ ಕ್ರಿಯೇಟ್ ಮಾಡುವಂತಹ ಸಮಸ್ಯೆಗಳಿಂದನೂ ಕೂಡ ದೃಷ್ಟಿದೋಷ ತಗುಲುವಂಥದ್ದು.
ಹ್ಮ್
What ever ಏನೇ ಆದ್ರೂ ಕೂಡ ದೃಷ್ಟಿದೋಷ ಅನ್ನೋದು ತಗುಲುವಂಥದ್ದು ಒಂದು ಅಸುಹೆ, ಅಸುಹೆ ಒಂದು ಹೊಟ್ಟೆ ಕಿಚ್ಚು, ಒಂದು ಹೀಗೋ ಅಂತೇಳಿ ಏನು ಏನು ಹೇಳ್ತೀವೋ ಅದರಿಂದ ಒಟ್ ಏನು ದೃಷ್ಟಿದೋಷ ಅನ್ನುವಂಥದ್ದು ಪ್ರಥಮವಾಗಿ ಸ್ಟಾರ್ಟ್ ಆಗುತ್ತದೆ.
ಹ್ಮ್ ಓಕೆ ಗುರುಜಿ, ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹಲೋ,
ಹಲೋ,
ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮುನಿಸ್ವಾಮಿ ಅಂತ,
ಸ್ವಲ್ಪ ಜೋರಾಗಿ ಮಾತಾಡಿ. ಎಲ್ಲಿಂದ ಕರೆ ಮಾಡಿದ್ದೀರಾ?
ತುಮಕೂರು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಾಯ್ತು.
ಅವರ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಹತ್ತೊಂಬತ್ತು ಹತ್ತು
ಹ್ಞೂ
ಎರಡು ಸಾವಿರದ ಆರು.
ಓಕೆ, ರಾಶಿ ನಕ್ಷತ್ರ?
ರಾಶಿ ಕನ್ಯಾ ರಾಶಿ,
ಹ್ಞೂ
ನಕ್ಷತ್ರ ಗೊತ್ತಿಲ್ಲ ಮೇಡಮ್.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಹೆಸರು ಏನು ಹೇಳಿದ್ರಿ?
ಪ್ರಿಯಾಂಕಾ.
ಪ್ರಿಯಾಂಕಾ. ಓಕೆ, ಪ್ರಿಯಾಂಕಾ ಕನ್ಯಾ ರಾಶಿ.
ಹಾಂ,
ಓಕೆ, ಇವಾಗ ಪ್ರಶ್ನೆ. ಹಲೋ, ಹಾಂ ಕೇಳಿಸ್ತಾ ಇದೆ ಪ್ರಶ್ನೆ.
ಹಲೋ, ಪ್ರಶ್ನೆ ಅದು ಒಂದು ಆರೋಗ್ಯ ಒಂದು ಸ್ವಲ್ಪ ಯಾಕೋ ಸರಿಯಿಲ್ಲ ಗುರೂಜಿ.
ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಆರು ಅಲ್ವಾ?
ಹಾಂ,
ಆರೋಗ್ಯದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕನ್ಯಾ ಅಂದರೆ ಬುಧನ ಅಧಿಪತಿಯಾಗಿ ಕೇಳ್ತಾ ಇದ್ದೀರಾ, ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ರಾಹು ಮಹಾತ್ಮ ಅಂತ ಬರ್ತಾನೆ.
ಹ್ಞೂ.
ರಾಹು ಮೇಲೆ ಪ್ರಶ್ನೆ ಕೇಳಿದ್ರೆ ಅವರಿಗೆ ಅಂದರೆ ಇವಾಗ ಆಲ್ರೆಡಿ ಮೂರು ವರ್ಷಗಳಿಂದನೂ ತಾಯಿ ಗರ್ಭಗತವಾಗಿ ಬಂದಿರುವಂತಹ ರಾಹು ಕುಜದೋಷ ಅನ್ನುವಂಥದ್ದು ಬರ್ತೈತೆ. ಅಂದರೆ ದಶಾ ಭುಕ್ತಿಗಳ ಪ್ರಕಾರವಾಗಿ ರಾಹು ದಶಾ ಕುಜ ಭುಕ್ತಿ ಅನ್ನುವಂಥದ್ದು ನಡೀತಾ ಇದೆ. ಇನ್ನು ಆರು ತಿಂಗಳವರೆಗೂ ಸಾಮಾನ್ಯವಾಗಿ ಇದೇ ರೀತಿಯಲ್ಲಿ ಇರ್ತೈತೆ. ಮತ್ತು ವಿಶೇಷವಾಗಿ ಜನಗಳಿಂದನೇ ಆಗಿರುವಂತಹ ಒಂದು ದೃಷ್ಟಿದೋಷದಿಂದ ಆಗಿರ್ಬೋದು, ಮನೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಯಿಂದ ಆ ಮಗುಗೆ ಎಫೆಕ್ಟ್ ಆಗ್ತಾ ಇದೆ. ಆದ ಕಾರಣದಿಂದ ಆ ಮಗುಗೆ ಸ್ವಯಂ ಏನು ಮಾಡ್ತೀರಾ ಅಂತಂದರೆ, ಅಶ್ವತ್ಥಕಟ್ಟೆಗೆ ಸಾಧಾರಣವಾಗಿ ಅಶ್ವತ್ಥಕಟ್ಟೆಗೆ ಇಪ್ಪತ್ತ ಒಂದು ದಿನಗಳ ಕಾಲ ಬೆಳಗಿನ ಜಾವದಲ್ಲಿ ಮತ್ತು ಸಾಯಂಕಾಲ ಎರಡು ಹೊತ್ತೂ ಕೂಡ ಎರಡು ಹೊತ್ತೂ ಕೂಡ ಸಂಪೂರ್ಣವಾಗಿ ಪೂಜೆ ಪುನಸ್ಕಾರಗಳು ಮಾಡಿಸಿದಾಗ ಅಂತಂದರೆ ಇಪ್ಪತ್ತೊಂದು ದಿನ ಪ್ರತಿ ದಿನಕ್ಕೆ ಒಂಬತ್ತು ಸಾರಿ ಅಂದು ಅಶ್ವತ್ಥ ಪ್ರದಕ್ಷಿಣೆ ಮಾಡುವುದರಿಂದ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಿಸ್ಕೊಳ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.